How long we've been out here, and these nights
Hi, welcome to my YouTube channel Sanchari Veeru. Please ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾವು ಇವಾಗ ಸೋನ್ ಪ್ರಯಾಗ ರೀಚ್ ಆಗಿದ್ದೀವಿ. ಇವಾಗ ನೆಕ್ಸ್ಟ್ ಸೋನ್ ಪ್ರಯಾಗಿಂದ ನಾವು ನೆಕ್ಸ್ಟ್ ಗೌರಿಕುಂಡಕ್ಕೆ ಹೋಗ್ಬೇಕು. ಇಲ್ಲಿಂದ ಜಸ್ಟ್ 5 to 7 kilometre ಇದೆ ಅಷ್ಟೇ ಗೌರಿಕುಂಡ. ಸೊ ಈ ಕಡೆ ನಾವು ಅಲ್ಲಿಂದ ಬಂದಿರೋ ಬಸ್ಸು ನೆಕ್ಸ್ಟ್ ಗೌರಿಕುಂಡಕ್ಕೆ ಹೋಗಲ್ಲ, ಯಾಕಂದ್ರೆ ಮುಂದೆ ರೋಡ್ ತುಂಬಾ ಚಿಕ್ಕದಾಗಿರೋದ್ರಿಂದ ಇಲ್ಲಿಂದ ಬರೀ ಜೀಪಲ್ಲೇ ಹೋಗ್ಬೇಕು. ನೋಡಿ, ಲಗೇಜ್ ಎಲ್ಲ ಆಲ್ರೆಡಿ ಜೀಪಲ್ಲಿ ಹಾಕಿದೀವಿ. ಇಲ್ಲಿಂದ ಒಬ್ರಿಗೆ 50 ರುಪೀಸ್ ತಗೊಂತಾರೆ, 50 ರೂಪಾಯಿ ಅಷ್ಟೇ. ನೋಡಿ, ನೀರೆಲ್ಲ ಮೇಲ್ಗಡೆ ಬೀಳ್ತಾ ಇದೆ. ನಮ್ಗೆ ಗಾಡೀಲಿ ಹೋದ್ರೆ ಫುಲ್ ಗಾಡಿನೇ ಕ್ಲೀನ್ ಆಯ್ತು. ಇಲ್ಲಿಂದ ಬರೀ 50 ರೂಪಾಯಿ ಅಷ್ಟೇ. ಒಂದು 7 ಕಿಲೋಮೀಟರ್ ಇದೆ. 7 ಕಿಲೋಮೀಟರ್ಗೆ ಒಬ್ಬೊಬ್ಬರಿಗೆ 50 ರೂಪಾಯಿ. ಯಾಕಂದ್ರೆ ರೋಡ್ ತುಂಬಾ ಕೆಟ್ಟದಾಗಿದೆ. ಈ ಕಡೆ ಬಸ್ ಯಾವ ಬರಲ್ಲ. ಬರೀ ಈ ತರ ಓನ್ ವೆಹಿಕಲ್ ತಗೊಂಬಂದ್ರೆ ಅವು ಕಾರು, ಈ ತರ ಟೆಂಪು ಇಲ್ಲ ಜೀಪ್ ಜಾಸ್ತಿ ಅಷ್ಟೇ. ಇವಾಗ ನಾವು ಗೌರಿಕುಂಡ ಹೋಗ್ತಿದ್ವಿ. ನೋಡಿ, ರೋಡ್ ಮಾತ್ರ ಸಿಕ್ಕಾಪಟ್ಟೆ ಕೆಟ್ಟದಾಗಿದೆ. ನೋಡಿ, ಇಲ್ಲಿ ಯಾವಾಗ ಬೇಕಾದ್ರೂ ಇದು ಬಿದ್ದೋಗ್ಬೋದು, ಆ ತರ ಇದೆ. ನೋಡಿ, ಈ ಕಡೆ ಸೈಡಲ್ಲಿ ಪಾತಾಳನೇ ಇದೆ. ಆದ್ರೂ ಈ ರೋಡಲ್ಲಿ ಡೈಲಿ ಎಷ್ಟೋ ಗಾಡಿಗಳು ಓಡಾಡ್ತವೆ.
ನನ್ನ ಲೈಫಲ್ಲಿ ಮೋಸ್ಟ್ ಡೇಂಜರಸ್
ರೋಡಲ್ಲಿ ಓಡಾಡಿರೋದಂದ್ರೆ ಇದೇ ಅನ್ಸುತ್ತೆ. ಇಷ್ಟು ದಿನ ನಾನು ಎಲ್ಲೆಲ್ಲೋ ಓಡಾಡಿದ್ರು ಈ ತರ ರೋಡ್ ಎಲ್ಲಿ ನೋಡಿಲ್ಲ. ಈ ತರ ರೋಡಲ್ಲಿ ನಾನು ಗಾಡಿನೂ ಓಡಿಸಿಲ್ಲ, ನಾನು ಯಾವ ಗಾಡಿಯಲ್ಲೂ ಹೋಗಿಲ್ಲ. ಇದು ನಾನು ನೋಡಿರೋದೇ ತುಂಬಾ ಡೇಂಜರಸ್ ರೋಡ್ ಅನ್ಸುತ್ತೆ. ಅಷ್ಟೊಂದು ಭಯಂಕರವಾಗಿದೆ. ನಾವು ಡ್ರೈವ್ ಮಾಡೋರಿಗೆ ಗೊತ್ತು. ನಮ್ ಬರೀ ಖಾಲಿ ಕುಂತೆ ಸಿಕ್ಕಾಪಟ್ಟೆ ಭಯ ಆಗ್ತಾ ಇದೆ. ಯಾಕಂದ್ರೆ ಆ ತರ ಇದೆ ರೋಡ್ ಇದು. ತುಂಬಾ ಕೆಟ್ಟದಾಗಿ ಯಾವಾಗ ಉದುರೋಗುತ್ತೆ, ತುದಿ ಉದುರೋಗುತ್ತೆ ಅನ್ನೋ ತರ ಇದೆ ಒಂದೊಂದ್ ಕಡೆ ಜಾಗ ಅಂತೂ. ಅಷ್ಟೊಂದು ಡೇಂಜರ್ ರೋಡಲ್ಲಿ ಡೈಲಿ ಎಷ್ಟೋ ಗಾಡಿಗಳು ಓಡಾಡುತ್ತೆ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋಗ್ತಾರಲ್ಲ, ಸೊ ಯಾರು ನೋಡಿ ಎಷ್ಟೊಂದು ದೊಡ್ಡದು ಕಲ್ಲು ಬಿದ್ದಿದೆ ರೋಡಲ್ಲಿ. ಈ ತರ ಕಲ್ಲುಗಳು ಯಾವಾಗ ಎಲ್ಲೆಲ್ಲಿ ಬೀಳುತ್ತೆ ಅನ್ನೋದೇ ಗೊತ್ತಾಗಲ್ಲ. ಆ ಕಡೆಯಿಂದ ಕಲ್ಲು ಬಿದ್ರೆ ಈ ಕಡೆಯಿಂದ ರೋಡ್ ಉದುರಿ ಕೆಳಗಡೆ ಬೀಳುತ್ತೆ. ಲೈಫಲ್ಲಿ ಈ ತರ ರೋಡಲ್ಲೆಲ್ಲ ಓಡಾಡ್ಬೇಕು, ಎಲ್ಲ ಎಕ್ಸ್ಪೀರಿಯನ್ಸ್ ಆಗ್ಬೇಕು. ಸೊ ನಂಗೆ ಮಾತ್ರ ತುಂಬಾ ಅಡ್ವೆಂಚರ್ ಆಗಿದೆ. ಈ ತರದ್ರಲ್ಲಿ ನಮ್ದೇನಾದ್ರು ಓನ್ ವೆಹಿಕಲ್ ತಗೊಂಬಂದ್ರೆ ಇನ್ನೂ ಒಂಥರ ಅಡ್ವೆಂಚರ್ ಮಾಡೋರಿಗೆಲ್ಲ ಈ ತರ ಜಾಗ ತುಂಬಾ ಚೆನ್ನಾಗಿರುತ್ತೆ. ತುಂಬಾ ಖುಷಿ ಅನ್ಸುತ್ತೆ ಈ ತರ ರೋಡಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಗೋಕೆ. ನೋಡಿ, ನೇಚರ್ ಎಲ್ಲ ಎಷ್ಟು ಚೆನ್ನಾಗಿ ಕಾಣುತ್ತೆ. ಹಂಗೆ ಹನಿ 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 ಮಳೆ ಬರ್ತಾ ಇರುತ್ತೆ. ಆ ಕಡೆ ಈ ಕಡೆ ಬೆಟ್ಟ ಗುಡ್ಡ ಕಲ್ಲು ಬಂಡೆ ಗಿಡ ಮರ ಎಲ್ಲ ನೋಡ್ಕೊಂಡು ಹೋಗೋದೇ ಒಂಥರ ಖುಷಿ. ಅದೇನೋ ಅಂತಾರಲ್ಲ, ಹೋಗೋ ಜಾಗಕ್ಕಿನ ಹೋಗೋ ದಾರಿನೇ ಖುಷಿ ಕೊಡುತ್ತೆ ಅಂತೆ, ಆ ತರ ಅನ್ಸುತ್ತೆ ಇದು. ಸಿಕ್ಕಾಪಟ್ಟೆ ಖುಷಿ ಆಯ್ತು ನಮ್ಗೆ. ನೋಡಿ, ಅಲ್ಲಿ ಎಲ್ಲ JCB ಎಲ್ಲ ಗಾಡಿಗಳು ನಿಂತಿದೆ.
ನೋಡಿ, ಈ ರೋಡಲ್ಲಿ.
ಯಾಕಂದ್ರೆ 24 ಅವರ್ಸ್ ಇಲ್ಲಿ ರೋಡಲ್ಲಿ ವರ್ಕ್ ನಡೀತಾನೆ ಇರುತ್ತೆ. ಯಾಕಂದ್ರೆ ಯಾವಾಗ ಎಲ್ಲಿ ರೋಡ್ ಇದಾಗುತ್ತೋ ಅಲ್ಲಿಗೆ ಇಮಿಡಿಯೇಟ್ಲಿ JCBಗಳೆಲ್ಲ ಹೋಗ್ತಾ ಇರುತ್ತೆ. ಸೊ ನಾವಿವಾಗ ಗೌರಿಕುಂಡ ರೀಚ್ ಆದ್ವಿ. ಸ್ವಲ್ಪ ನಮ್ ಗಾಡಿ ಟ್ರಾಫಿಕ್ ಲೈನ್ ಇರೋದ್ರಿಂದ ಅಲ್ಲಿ ಹಿಂದ್ಗಡೆನೆ ನಿಂತು, ಸೊ ಅಲ್ಲಿಂದ ನಾವು ಯಾಕೆ ವೇಟ್ ಮಾಡೋದಂತ ಇಳಿದ್ಬಿಟ್ಟು ನಡ್ಕೊಂತ ಹೋಗ್ತಾ ಇದೀವಿ. ಯಾಕಂದ್ರೆ ಚೆನ್ನಾಗಿತ್ತು ವೆದರ್. ಈ ವೆದರ್ ಅಲ್ಲಿ ನಡ್ಕೊಂತ ಹೋಗೋದೇ ಒಂಥರ ಖುಷಿ ಅನ್ಸುತ್ತೆ. ಅದಕ್ಕೋಸ್ಕರ ನಾವು ಅಲ್ಲೇ ಇತ್ತು ವೇಟ್ ಮಾಡಿ ಬರ್ಬೋದಿತ್ತು. ಬಟ್ ಇನ್ನೇನು ಹಾಫ್ ಕಿಲೋಮೀಟರ್ ಇದೆ ಅಂತಂದ್ರು. ಸೊ ನೋಡೋಣ, ನಡ್ಕೊಂತ ಹೋಗೋಣ ಅಂತ ಇಬ್ರು ನಡ್ಕೊಂಡು ಹೋಗ್ತಾ ಇದ್ವಿ. ಹನಿ ಹನಿ ಮಳೆ ಬರ್ತಾ ಇದೆ. ಬಟ್ ಈ ತರ ಈ ವೆದರಲ್ಲಿ ಈ ತರ ಪ್ಲೇಸ್ ಅಲ್ಲಿ ನಡ್ಕೊಂಡು ಎಷ್ಟು ಕಿಲೋಮೀಟರ್ ಬೇಕಾದ್ರೂ ಹೋಗ್ಬೋದು, ಏನು ಸುಸ್ತಾಗಲ್ಲ, ಬೇಜಾರು ಅನ್ಸಲ್ಲ. ಸೊ ನಾವು ಅದಕ್ಕೆ ಸ್ವಲ್ಪ ನಡ್ಕೊಂಡು ಹೋಗ್ತಾ ಇದೀವಿ. ಚೆನ್ನಾಗಿದೆ, ಮೇಲಿಂದ ನೀರುಗಳು ಬೀಳ್ತಾನೆ ಇದೆ. ಸೊ ತುಂಬಾ ಖುಷಿ ಆಗ್ತದೆ. ಎಲ್ರೂ ಒಂದ್ಸಲ ವಿಸಿಟ್ ಮಾಡ್ಲೇಬೇಕು ಈ ತರ ಜಾಗಕ್ಕೆಲ್ಲ. ತುಂಬಾ ಖುಷಿ ಅನ್ಸುತ್ತೆ, ಒಂಥರ ಮನಸ್ಸಿಗೆ ಏನೋ ಗೊತ್ತಿಲ್ಲದೆ ಇರೋ ಒಂಥರ ನೆಮ್ಮದಿ ಸಿಗುತ್ತೆ. ಸೊ ಎಲ್ರೂ ಒಂದ್ಸಲ ವಿಸಿಟ್ ಮಾಡಿ ನೋಡಿ. ನೀರೆಲ್ಲ ಯಾವ ತರ ಬೀಳ್ತಾ ಇದೆ, ಈ ತರ ಗುಡ್ಡದಿಂದ ಹನಿ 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 ಬೀಳ್ತಾನೆ ಇದೆ ನೀರು. ಎಲ್ಲಿ ಬೇಕಲ್ಲಿ ಇಲ್ಲಿರೋ ಮನೆಯವ್ರಿಗೆಲ್ಲ ಯಾವುದೇ ತರ ನೀರಿನ ಪ್ರಾಬ್ಲಮ್ ಇಲ್ಲ. 24 ಅವರ್ಸ್ ಅವ್ರ ಮನೆ ಹತ್ರ ನೀರು ಹರಿತಾನೆ ಇರುತ್ತೆ. ಕೆಲವೊಬ್ರಂತೂ ನಾವು ನೋಡಿದ್ವಿ, ಅಲ್ಲಿ ಪೈಪಲ್ಲಿ ಸುಮ್ಮನೆ ಹಿಂಗ್ ಮೇಲ್ಗಡೆಯಿಂದ ಒಂದು ಪೈಪ್ ಹಾಕಿರ್ತಾರೆ, ಆ ಪೈಪಲ್ಲಿ ಆಟೋಮೆಟಿಕ್ ನೀರು ಹೋಗ್ತಾನೆ ಇರುತ್ತೆ. ಅದು ಆಫ್ ಮಾಡಂಗಿಲ್ಲ, ಆನ್ ಮಾಡಂಗಿಲ್ಲ, ಈ 24 ಅವರ್ಸ್ ಹೋಗ್ತಾನೆ ಇರುತ್ತೆ. ಬೇಕಾದಾಗ ಹಿಡ್ಕೋಬಹುದು, ಇಲ್ಲಾಂದ್ರೆ ಅಷ್ಟೇ ಆನ್ ಬಿಟ್ಬಿಡೋದು, ಹೋಗ್ತಾನೆ ಇರುತ್ತೆ. ಸೊ ಈ ಕಡೆ ನೀರಿಂದು ಪ್ರಾಬ್ಲಮೇ ಇಲ್ಲ. ನಮ್ಮ ಬೆಂಗಳೂರಲ್ಲೆಲ್ಲ ನೀರು ನೀರು ಅಂತಾರೆ, ಇಲ್ಲೆಲ್ಲ 24 ಅವರ್ಸ್ ನೀರು ಹರಿತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ. ನೋಡಿ, ಈ ತರ ಫಾಲ್ಸ್ಗಳಂತೂ ಇಲ್ಲಿ ಲೆಕ್ಕ ಇಲ್ಲ. ನಾವು ಒಂದೊಂದು ಫಾಲ್ಸ್ ನೋಡಕ್ ಬೆಂಗಳೂರಲ್ಲಿ ಎಷ್ಟೆಷ್ಟೋ ದೂರ ಹೋಗ್ತೀವಿ, ಇಲ್ಲೆಲ್ಲ ದಾರಿ ದಾರಿಲೇ ಈ ತರ ಹರಿತಾ ಇರುತ್ತೆ. ಅದನ್ನ ನೋಡೋರು ಯಾರು ಇರಲ್ಲ. ನಮ್ಮಂತವ್ರು ಬಂದ್ರೆ ಅಷ್ಟೇ ನೋಡ್ಬೇಕು, ಫೋಟೋ ಹಿಡ್ಕೋಬೇಕು. ಬಟ್ ಇಲ್ಲಿ ಇರೋರ್ಗೆ ಅದೆಲ್ಲ ಒಂಥರ ಕಾಮನ್ ಅನ್ಸುತ್ತೆ.
ಸೊ ನಾವು ಬೆಳಗ್ಗೆ ಟ್ರೆಕ್ಕಿಂಗ್ ಮಾಡ್ಬೇಕು.
ನಂಗೆ ಇವಾಗ ಯಾರೋ ಒಬ್ರು ಅಂಕಲ್ ಇದು ಕೋಲ್ ಕೊಟ್ರು, ಅವ್ರದ್ದು ಯಾತ್ರೆ ಮುಗೀತು, ನೀವು ಹೋಗ್ತಾ ಇದ್ದೀರಾ ಅಂತ ಕೇಳಿದ್ರು. ಹೋಗ್ತಾ ಇದೀವಿ ಅಂದಕ್ಕೆ, ತಗೊಳ್ಳಿ ನಮ್ ಮುಗೀತು, ನೀವು ಹೋಗಿ ಬನ್ನಿ ಅಂತ ಹೇಳ್ಬಿಟ್ಟು ಕೋಲ್ ನಂಗೆ ಕೊಟ್ರು. ಸೊ ಖುಷಿ ಆಯ್ತು, ಯಾಕಂದ್ರೆ ನಾವು ಏನು ಕೇಳದೆ ಏನೋ ಒಂದು ಈ ತರ ಜಾಗದಲ್ಲಿ ತಾನಾಗೆ ಸಿಕ್ಕರೆ ಅದೇನೋ ಒಂಥರ ಖುಷಿ ಅನ್ಸುತ್ತೆ, ಏನೋ ಭಗವಂತನೇ ಕೊಟ್ನಾ ಅಂತ ಅನ್ಸುತ್ತೆ. ನಾವು ತಗೊಬೇಕು, ನಾಳೆ ಹೋಗ್ಬೇಕಾದ್ರೆ ಅನ್ಕೊಂಡಿದ್ವಿ. ಸೊ ಆಟೋಮೆಟಿಕ್ ಆಗಿ ಅವರೇ ಕೊಟ್ರು. ಓಕೆ, ಏನೋ ದೇವರ ಆಶೀರ್ವಾದ ತಗೊಂಡು ಆರಾಮಾಗಿ ಹೋಗಿ ಬರ್ಬೋದು. ಸೊ ಇನ್ನೊಂದು ಇದು ಇದೆ ನೋಡಿ, ಇದೇ ಪಾಸು. ಇದು ಮೇಲ್ಗಡೆ ಹೋಗೋರಿಗೆ ಇಲ್ಲಿ ಎಂಟ್ರಿ ಮಾಡಿದ್ರೆ ಕೊಡ್ತಾರೆ. ಇದಕ್ಕೇನು ಅಮೌಂಟ್ ಇಲ್ಲ, ಏನಿಲ್ಲ, ಫ್ರೀಯಾಗಿ. ಆಧಾರ್ ಕಾರ್ಡ್ ನಂಬರ್ ಅದರ ಏನಾದ್ರು ಪ್ರೂಫ್ ಕೊಟ್ರೆ ಈ ತರ ಎಲ್ರಿಗೂ ಒಂದೊಂದು ಬ್ಯಾಂಡ್ ತರ ಕೊಡ್ತಾರೆ. ಅಂದ್ರೆ ಈ ಮೇಲ್ಗಡೆ ಎಷ್ಟು ಜನ ಹೋಗಿದ್ದಾರೆ ಅಂತ ಅವ್ರು ಕೌಂಟ್ ಮಾಡಕ್ಕೆ, ಯಾಕಂದ್ರೆ ಕೌಂಟ್ ಬೇಕಲ್ಲ, ಎಷ್ಟು ಜನ ಮೇಲ್ಗಡೆ ಹೋದ್ರು, ಎಷ್ಟು ಜನ ಬಂದ್ರು ಅನ್ನೋದಕ್ಕೆ ಈ ಪಾಸ್ ಈ ತರ ಟ್ಯಾಗ್ ಕೊಡ್ತಾರೆ ಒಬ್ಬೊಬ್ರಿಗೂ. ಇದನ್ನ ತಗೊಂಡ್ ಹೋಗ್ಬೇಕು ಕಂಪಲ್ಸರಿ. ಸೊ ಇವಾಗ ನಮ್ದು ನೆಕ್ಸ್ಟ್ ಪ್ಲಾನು, ನಾಳೆ ಬೆಳಗ್ಗೆ 4 ಗಂಟೆಗೆ ನಾವು ಟ್ರೆಕ್ಕಿಂಗ್ ಸ್ಟಾರ್ಟ್ ಮಾಡ್ಬೇಕು. ಟೋಟಲ್ ಒಂದು 20 ಕಿಲೋಮೀಟರ್, 22 ಕಿಲೋಮೀಟರ್ ಇದೆ ಅಂತೆ. ಹೆಂಗಿರುತ್ತೋ ಗೊತ್ತಿಲ್ಲ, ಎಷ್ಟು ಚಳಿ ಇರುತ್ತೋ ಗೊತ್ತಿಲ್ಲ, ಅದಕ್ಕೆ ಪ್ಲಾನ್ ಮಾಡ್ಕೋಬೇಕು. ಮತ್ತು ಫಸ್ಟ್ ಇವಾಗ ನಾವು ಏನಾದರೂ ತಿನ್ಬೇಕು, ಯಾಕಂದ್ರೆ ತುಂಬಾ ಹಸುವಾಗಿದೆ, ಬಾಯಿಲಿ ಏನು ತಿಂದಿಲ್ಲ. ಸೊ ಏನಾದರೂ ಸ್ನ್ಯಾಕ್ಸ್ ತರ ಏನಾದರೂ ತಿನ್ಬೇಕು. ಸೊ ಅದಕ್ಕೆ ಇಲ್ಲಿ ಯಾವ್ದಾದ್ರು ಹೋಟೆಲ್ ಏನಾದರೂ ಸಿಗುತ್ತಾ ಅಂತ ನೋಡಿ ಏನಾದರೂ ತಿನ್ಬೇಕು ಅಂತ ಹುಡುಕಾಡ್ತಾ ಇದೀವಿ. ಹುಡುಕಿ ಆಮೇಲೆ ಒಂದು ಇಲ್ಲೇ ರೂಮ್ ಮಾಡ್ಕೊಂಡು ರೆಸ್ಟ್ ಮಾಡ್ಬೇಕು. ಇವತ್ತು ಫುಲ್ ರೆಸ್ಟ್ ಮಾಡ್ಬೇಕು, ಯಾಕಂದ್ರೆ ನಾಳೆ ಬೆಳಗ್ಗೆ ಫುಲ್ ನಡ್ಕೊಂಡು ಹೋಗ್ಬೇಕು ಚಳಿಲಿ. ಸೊ ಅದಕ್ಕೋಸ್ಕರ ಇವತ್ತು ರೆಸ್ಟ್ ಮಾಡೋದು ತುಂಬಾ ಅವಶ್ಯಕ ಇದೆ. ಅದಕ್ಕೋಸ್ಕರ ಇವಾಗ ರೂಮ್ ಮಾಡ್ಲೇಬೇಕು. ಎಷ್ಟಿದೆ ರೂಮ್ ರೆಂಟು ಅದೆಲ್ಲ ಗೊತ್ತಿಲ್ಲ, ನೋಡ್ಬೇಕು, ಹೋಗ್ಬಿಟ್ಟು ಕೇಳ್ಬೇಕು. ಅದಕ್ಕಿಂತ ಫಸ್ಟು ಏನಾದರೂ ತಿನ್ಕೊಂಡು ಹೋಗ್ತೀವಿ. ಸೊ ಬನ್ನಿ.
ನೋಡಿ, ಆದ್ರೂ ಜನ ಜಾಸ್ತಿನೇ ಇದ್ದಾರೆ. ಬಟ್ ಆದ್ರೂ ಎಲ್ಲರೂ ಹೇಳೋ ಪ್ರಕಾರ ಇಷ್ಟೊಂದು ಜನ ಏನ್ ಜಾಸ್ತಿ ಅಲ್ಲ ಅಂತ. ನಾವು ಬಂದಿರೋದೇ ಬೆಸ್ಟ್ ಟೈಮು, ಯಾಕಂದ್ರೆ ಜನ ಜಾಸ್ತಿ ಇಲ್ಲ. ಜಾಸ್ತಿ ಇದ್ರೆ ಈ ತರ ಎಲ್ಲ ತುಂಬಾ ಕಷ್ಟ ಆಗುತ್ತೆ, ಈ ತರ ಎಲ್ಲ ಹೋಗಕ್ಕೆ ಆರಾಮಾಗಿ ಹೋಗಕ್ಕಾಗಲ್ಲ. ಸೊ ಇಲ್ಲೊಂದು ಚಿಕ್ಕದು ಊರ್ ತರ ಇದೆ, ಇದು ಗೌರಿಕುಂಡ ಅಂದ್ರೆ ಚಿಕ್ಕದು ಒಂದು ಹಳ್ಳಿ ತರ ಇದೆ. ಇದು ಎನಿ ಟೈಮ್ ಈ ತರ ಇರಲ್ವಂತೆ, 6 ಮಂತ್ ಅಷ್ಟೇ ಇದು ಈ ತರ ಇರುತ್ತೆ. ಇನ್ನೊಂದು 6 ಮಂತ್ ಆದ್ಮೇಲೆ ಇದೆಲ್ಲ ಫುಲ್ ಖಾಲಿ ಖಾಲಿ ಇರುತ್ತಂತೆ. ಇಲ್ಲಿರೋರೆಲ್ಲ ಟೆಂಪ್ರವರಿ ಮನೆಗಳು, ಇವ್ರು ಯಾರೋ ಪರ್ಮನೆಂಟ್ ಇಲ್ಲಿ ಇರಲ್ಲ. ಸೊ ಇವರು 6 ಮಂತ್ ಅಷ್ಟೇ ಇಲ್ಲಿ ಇರ್ತಾರೆ. 6 ಮಂತ್ ಆದ್ಮೇಲೆ ಆ ಕಡೆ ಹರಿದ್ವಾರ ಅಲ್ಲೆಲ್ಲ ಇರ್ತಾರಂತೆ. ಸೊ ಇದು 6 ಮಂತ್ ಅಷ್ಟೇ ಇರೋ ಊರು. ಬಟ್ ಆದ್ರೂ ಇಲ್ಲಿ ಹೋಟೆಲ್ಗಳು ಮನೆಗಳು ಇದಾವೆ, ಬಟ್ ಚಿಕ್ಕ ಚಿಕ್ಕ ಇದಾವೆ, ಬಟ್ ಟೆಂಪ್ರವರಿ. ಆಮೇಲೆ 6 ಮಂತ್ ಆದ್ಮೇಲೆ ಖಾಲಿ ಮಾಡ್ಕೊಂಡು ಹೋಗ್ತಾರಂತೆ, ಖಾಲಿ ಬಿದ್ದಿರ್ತಾವಂತೆ. ಆಮೇಲೆ ಬಂದ್ಮೇಲೆ ಮತ್ತೆ 6 ಮಂತ್ ರನ್ನಿಂಗ್ ಅಲ್ಲಿ ಇರುತ್ತಂತೆ. ಸೊ ಇಲ್ಲೇ ನಮ್ಮ ಈ ಕಡೆ ಇರೋ ಮೇಲ್ಗಡೆ ರೂಮ್ ಇದಾವೆ, ಇಲ್ಲಿ ಪಕ್ಕದಲ್ಲೇ ನದಿ ಹರಿತಾ ಇದೆ. ನದಿ ಮಾತ್ರ ನಾವು ಅಲ್ಲಿ ಯಾವಾಗ ಹರಿದ್ವಾರದಿಂದ ಬಂದ್ವಿ ಅಲ್ಲಿಂದನೂ ಕಂಟಿನ್ಯೂ ಆಗಿ ಪಕ್ಕದಲ್ಲೇ ನಾವು ಎಲ್ಲೆಲ್ಲಿ ಬರ್ತಾ ಇದೀವಿ ಅಲ್ಲೆಲ್ಲ ಪಕ್ಕದಲ್ಲಿ ನದಿಗಳಂತೂ ಇದೇ ಇದೆ. ನಂಗೆ ಅನ್ಸಮಟ್ಟಿಗೆ ಇಲ್ಲಿ ಬರೀ ನೀರು ಸೃಷ್ಟಿ ಆಗೋದೇ ಅನ್ಸುತ್ತೆ ಈ ಜಾಗನೇ, ದೇವರ ನಾಡು ಅಂತಾರೆ. ಸೊ ನೀರೆಲ್ಲ ಇಲ್ಲೇ ಸೃಷ್ಟಿ ಆಗುತ್ತೆ ಅಂತ ಅನ್ಸುತ್ತೆ, ಯಾಕಂದ್ರೆ ಇಷ್ಟೊಂದು ನದಿ ನಾನು ಎಲ್ಲೂ ನೋಡೇ ಇಲ್ಲ. ಸೊ ಟೋಟಲ್ ಎಷ್ಟು ಕಿಲೋಮೀಟರ್ ಬಂದ್ವಿ ಅಲ್ಲಿಂದ ಆ ಕಡೆ ಈ ಕಡೆ ಯಾವ ಕಡೆಯಿಂದ ನೋಡಿದ್ರು ನದಿಗಳೇ ಕಾಣುತ್ತೆ, ನದಿಗಳು ಹರ್ಕೊಂಡ್ ಬರೋದೇ ಕಾಣುತ್ತೆ. ಸೊ ಇಲ್ಲೊಂದು ಟೀ ಅಂಗಡಿ, ಟೀ ಏನಾದ್ರು ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದ್ವಿ. ಇಲ್ಲೆಲ್ಲ ರೇಟು ಒಂದ್ ಲೆಕ್ಕದಲ್ಲಿ ಜಾಸ್ತಿ ಅಂತ ನಮಗನ್ಸುತ್ತೆ, ಬಟ್ ಅವ್ರು ಅಲ್ಲಿಂದ ಐಟಮ್ ತರೋದು ಎಲ್ಲ ಲೆಕ್ಕ ಮಾಡಿದ್ರೆ ಒಂಥರ ಬೆಟ್ರೇ ಅನ್ಸುತ್ತೆ. ಯಾಕಂದ್ರೆ ಒಂದ್ ಮ್ಯಾಗಿಗೆ 80 ರುಪೀಸ್, ಒಂದ್ ಮ್ಯಾಗಿಗೆ 80 ರುಪೀಸು. ಬಟ್ ನಮಗದು ಜಾಸ್ತಿ ಅನ್ಸುತ್ತೆ. ಬಟ್ ಇವರು ಎಲ್ಲ ಪ್ರತಿಯೊಂದು ಐಟಮು ನೀರು ಒಂದ್ ಬಿಟ್ರೆ ಮಿಕ್ಕಿರೋ ಐಟಮ್ ಎಲ್ಲ ಅಷ್ಟು ದೂರದಿಂದ ತರ್ಬೇಕಲ್ಲ. ಸೊ ಇಷ್ಟು 80 ರೂಪಾಯಿ ಏನು ಜಾಸ್ತಿ ಅಲ್ಲ ಆ ಥರ ಲೆಕ್ಕ ಮಾಡಿದ್ರೆ. ಸೊ ಪರವಾಗಿಲ್ಲ, ಇಷ್ಟು ದೂರ ಬಂದ್ಮೇಲೆ ಇದೆಲ್ಲ ಕಾಮನ್, ಈ ಥರ ಒಂದೊಂದ್ ಕಡೆ ಒಂದೊಂದ್ ಥರ ಇರುತ್ತೆ. ಇನ್ನು ಮೇಲ್ಗಡೆ ಎಷ್ಟಿರುತ್ತೋ ಗೊತ್ತಿಲ್ಲ. ಇಲ್ಲಿ 80 ಅಂದ್ರೆ ಅಲ್ಲಿ 100 120 ಸ್ಟೆಪ್ ಬೈ ಸ್ಟೆಪ್ ಇರುತ್ತೆ ಅಂತ ಹೇಳಿದ್ರು. ಸೊ ಇವಾಗ ತಿಂದ್ವಿ. ನೆಕ್ಸ್ಟ್ ಇವಾಗ ಒಂದು ರೂಮ್ ಮಾಡಿಬಿಟ್ಟು ರೆಸ್ಟ್ ಮಾಡಬೇಕು, ಬ್ಯಾಗ್ ಎಲ್ಲ ರೆಡಿ ಮಾಡ್ಕೋಬೇಕು. ಯಾಕಂದ್ರೆ ದೊಡ್ಡ ಬ್ಯಾಗ್ ತೊಗೊಂಡೋಗಕ್ಕಾಗಲ್ಲ ನಾಳೆ ಬೆಳಗ್ಗೆ. ನಾಳೆ ಬೆಳಗ್ಗೆ ಏನೇನು ಐಟಮ್ ತೊಗೊಂಡು ಹೋಗ್ತೀವೋ ಅದನ್ನಷ್ಟೇ ಸಪ್ರೇಟಾಗಿ ಒಂದು ಚಿಕ್ಕ ಬ್ಯಾಗಲ್ಲಿ ರೆಡಿ ಮಾಡಿಕೊಂಡು, ಸೊ ಮಿಕ್ಕಿರೋದು ಏನೇನು ಬೇಕು, ರೈನ್ ಕೋಟು, ಸ್ವೆಟ್ರು, ಕ್ಯಾಪು, ಯಾವ್ದಾವ್ದು ಚಾರ್ಜರು, ಅದೆಲ್ಲ ಏನೇನು ಬೇಕು ಅದೆಲ್ಲ ಸಪ್ರೇಟ್ ಮಾಡಿಕೊಂಡು ಸೊ ಟೋಟಲಿ ಮಲ್ಕೋಬೇಕು. ಯಾಕಂದ್ರೆ ಫುಲ್ ರೆಸ್ಟ್ ಮಾಡಿದ್ರೇ ಇವತ್ತು, ಯಾಕಂದ್ರೆ ನಿನ್ನೆ ಫುಲ್ಲು ಒನ್ ಡೇ ಫುಲ್ ಬಸ್ಸಲ್ಲೇ ಬಂದಂಗಾಗಿದೆ. ಸೊ ಇವತ್ತೊಂದು ದಿನ ಫುಲ್ಲಾಗಿ ರೆಸ್ಟ್ ಮಾಡಿದ್ರೆ ನಾಳೆ ಬೆಳಗ್ಗೆ ಆರಾಮಾಗಿ ನಡ್ಕೊಂಡು ಹೋಗ್ಬೋದು. ಇಲ್ಲಾಂದ್ರೆ ನಾಳೆ ಹೋಗ್ಬೇಕಾದ್ರೆ ತುಂಬಾ ಕಷ್ಟ ಅನ್ಸುತ್ತೆ. ಬೆಳಗ್ಗೆ ಎದ್ದೇಳಕ್ಕೆ ಹೆಂಗ್ ಅನ್ಸುತ್ತೆ ಅಂತ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿ ಸಿಕ್ಕಾಪಟ್ಟೆ ಚಳಿ ಇದೆಯಲ್ಲ, ನಾವು ಇವಾಗ ಬಂದಿರೋದಕ್ಕೆ ಸಿಕ್ಕಾಪಟ್ಟೆ ಚಳಿ ಅನ್ಸುತ್ತೆ ಬೆಳಗ್ಗೆ. ಯಾಕಂದ್ರೆ ನಾವು ನಮ್ಮೂರಲ್ಲೇ ಬೆಳಗ್ಗೆ ಎದ್ದೇಳ್ಬೇಕಂದ್ರೆ ಆಗಲ್ಲ, ಬೆಳಗ್ಗೆನೆ ಮಲ್ಕೋಬೇಕು ಅನ್ಸ್ತಾ ಇರುತ್ತೆ. ಸೊ ಇಲ್ಲಿ ಇನ್ನೂ ಚಳಿ ಇದೆ ಅಂದ್ಮೇಲೆ ಬೆಳಗ್ಗೆ ಎದ್ದೇಳೋದು ಎಷ್ಟು ಕಷ್ಟ ಅಂತ ಗೊತ್ತಿಲ್ಲ. ನಾವು ಬಟ್ ರೈನ್ ಕೋಟು ಈ ತರ ಕವರ್ದು ಫುಲ್ ಕವರ್ ಆಗೋ ತರ ಎಲ್ಲ ನಾವು ಅಲ್ಲೇ ಬೆಂಗಳೂರಲ್ಲೇ ಬರೋಕೆ ತೊಗೊಂಡ್ಬಂದಿದ್ವಿ. ಸೊ ಇನ್ನೇನಿಲ್ಲ, ಅದನ್ನೆಲ್ಲ ಸಪ್ರೇಟ್ ಒಂದು ಬ್ಯಾಗಲ್ಲಿ ಹಾಕೊಳ್ಳೋದು, ಈ ಮಿಕ್ಕಿರೋದು ದೊಡ್ಡ ಬ್ಯಾಗ್ ಇಲ್ಲೇ ಇರೋದು. ಯಾಕಂದ್ರೆ ನಾವು ಇವಾಗ ಸ್ಟೇ ಮಾಡಿರ್ತೀವಲ್ಲ, ಅದೇ ಹೋಟೆಲಲ್ಲೇ ಇಟ್ಕೊಂತಾರಂತೆ. ಅಲ್ಲೇ ಅವ್ರಿಗೆ 100 ರುಪೀಸ್ ಏನು ಎಕ್ಸ್ಟ್ರಾ ಪೇ ಮಾಡಿದ್ರೆ ಬ್ಯಾಗ್ ನೋಡ್ಕೊಂತಾರಂತೆ. ಸೊ ಅಲ್ಲೇ ಇಟ್ಬಿಟ್ಟು ಚಿಕ್ಕ ಬ್ಯಾಗ್ ತೊಗೊಂಡು ಹೋಗ್ಬೇಕು. ಸೊ ನೋಡಿ, ಇವೆಲ್ಲ ಅಂಗಡಿಗಳು ಇದಾವೆಲ್ಲ ಟೆಂಪ್ರವರಿ ಅಂಗಡಿಗಳು. ಇವೆಲ್ಲ 6 ಮಂತ್ ಅಷ್ಟೇ ಇರುತ್ತೆ. 6 ಮಂತ್ ಆದ್ಮೇಲೆ ಈ ಕಡೆ ಯಾರು ಬರೋದೇ ಇಲ್ವಂತ, ಇವೆಲ್ಲ ಖಾಲಿ ಖಾಲಿ ಬಿದ್ದಿರುತ್ತಂತೆ ಇವು ಮನೆ ಎಲ್ಲ. ಸೊ ನೋಡಿ, Kedarnath ಟೆಂಪಲ್ ಮಾಡೆಲ್ ಎಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಸೊ ಎಲ್ಲ ಕಡೆ ಸಿಗುತ್ತೆ ಇಲ್ಲಿ. ಹರಿದ್ವಾರದಿಂದ ಹಿಡಿದು ಫುಲ್ ಎಲ್ಲ ಕಡೆ ಹೋದ್ರು ಈ ತರ ಸಿಗುತ್ತೆ. ಇವಾಗ ನಾವು ಇಲ್ಲೊಬ್ರು ಬಂದ್ರು, ಆ ಕಡೆ ಅಲ್ಲಿದೆ ನೋಡಿ ರೂಮು ಅಂದ್ರು. ಎರಡು ಕಡೆ ನೋಡಿದ್ವಿ, ಅಲ್ಲೆಲ್ಲಿ ಸಿಕ್ಕಿಲ್ಲ. ಇವಾಗ ಇನ್ನೊಂದ್ ಕಡೆ ಎಲ್ಲ ಹೇಳಿದ್ರು, ಅಲ್ಲಿ ಹೋಗ್ತಾ ಇದೀವಿ. ಸೊ ಅದೆಲ್ಲ ಮೇಲ್ಗಡೆ ಇದೆ, ಹೋಗ್ತಾ ಇದೀವಿ. ನೋಡೋಣ ಅವ್ರು ಎಷ್ಟು ಹೇಳ್ತಾರೋ ರೇಟು, ರೂಮ್ ಹೆಂಗಿದೆ ಗೊತ್ತಿಲ್ಲ. ಸೊ ನೋಡಿ, ಒಳಗಡೆ ಹೋಗಿ ರೂಮ್ ನೋಡ್ಕೊಂಡು ಓಕೆ ಆದ್ರೆ ಯಾವ್ದಾದ್ರು ಅಡ್ಜಸ್ಟ್ ಮಾಡ್ಕೊಳ್ಳೇಬೇಕು. ಹೋಗ್ತಾ ಇದೀವಿ. ನೋಡಿ, ಇವರೆಲ್ಲ ಯಾತ್ರೆ ಮುಗಿಸ್ಕೊಂಡ್ ಬಂದ್ರು ಅಂತೆ. ಎಲ್ಲ ಮುಗಿಸ್ಕೊಂಡ್ ಮುಗಿಸ್ಕೊಂಡ್ ಖುಷಿಯಾಗಿ ಬರ್ತವ್ರೆ. ಬಟ್ ನಾವು ಇವಾಗ ಹೋಗ್ತಾ ಇದೀವಿ, ಮುಂದೆ ಹೆಂಗಿದೆ ಗೊತ್ತಿಲ್ಲ. ನೋಡಿ, ಇವರೆಲ್ಲ ಎಲ್ಲ ಮುಗಿಸ್ಕೊಂಡ್ ಬಂದ್ರು ಇವ್ರ ಯಾತ್ರೆ. ನೋಡಿ, ಈ ತರ ಫಾಲ್ಸ್ಗಳು ಎಲ್ಲಿ ಬೇಕಾದ್ರೂ ಇದೆ, ನೋಡೋಕೆ ಒಂಥರ ಖುಷಿ. ಮತ್ತೆ ಇಲ್ಲಿ ಮೇನ್ ಅಂದ್ರೆ ಇವೆ ಕುದುರೆಗಳು, ಕತ್ತೆಗಳು. ಇಲ್ಲಿ ನಮ್ ಕಡೆ ಇವೆಲ್ಲ ಜಾಸ್ತಿ ನೋಡಲ್ಲ, ಇಲ್ಲಿ ಸಿಕ್ಕಾಪಟ್ಟೆ ಇದೆ. ಒಬ್ಬ 100 100 ಆ ತರ ರೆಂಟಿಗಂತೆ. ಒಬ್ಬೊಬ್ರ ಹತ್ರ 50 100 ಕುದುರೆಗಳು, ಕತ್ತೆಗಳು ಇದಾವಂತೆ. ಯಾಕಂದ್ರೆ ಇಲ್ಲಿಂದ ಅಲ್ಲಿಂದ ಐಟಮ್ ತರೋದು, ಇಲ್ಲಿಂದ ಅಲ್ಲಿಗೆ ದೇವಸ್ಥಾನ ಹತ್ರ ಐಟಮ್ ಒಯ್ಯೋದು ಎಲ್ಲ ಬರೀ ಕುದುರೆ ಮೇಲೆ ಕತ್ತೆ ಮೇಲೆ. ಈಗ ಅಲ್ಲಿ ಮೇಲ್ಗಡೆ ಒಂದ್ ಏನಾದ್ರು ಕಟ್ಟಿಸ್ಬೇಕಂದ್ರೂ ಅದಕ್ಕೇನು ಸಿಮೆಂಟು ಮತ್ತೆ ಕಬ್ಬಿಣ ಎಲ್ಲ ಏನೇನ್ ಬೇಕು ಅದು ಒಯ್ಯೋದು ಕೂಡ ಕುದುರೆ ಮೇಲೆ ಅಂತ ಆಲ್ಮೋಸ್ಟ್ ಎಲ್ಲ. ಇನ್ನೇನು ಎಲ್ಲದಕ್ಕೂ ಕುದುರೆ ಕತ್ತೆನೆ ಬಳಸ್ತಾರೆ. ಇವಾಗ ಮೇಲ್ಗಡೆ ಒಂದ್ ಏನಾದ್ರು ಬಿಲ್ಡಿಂಗ್ ಕಟ್ಸ್ಬೇಕಾದ್ರೆ ಅದಕ್ಕೆ ಏನಾದ್ರು ಕಬ್ಬಿಣ ಬೇಕಾದ್ರೆ ಇಲ್ಲ ಸಿಮೆಂಟ್ ಅದೆಲ್ಲ ಬೇಕಾದ್ರೆ ಕುದುರೆ ಮೇಲೆ ತಗೊಂಡ್ ಹೋಗ್ತಾರಂತೆ. ನೋಡಿ ಫಾಲ್ಸ್, ನಾವು ಬೆಂಗಳೂರಿಂದ ಈ ತರ ಫಾಲ್ಸ್ ನೋಡಕ್ಕೆ 80 ಕಿಲೋಮೀಟರ್ 70 ಕಿಲೋಮೀಟರ್ ದೂರ ಹೋಗ್ತೀವಿ. ಅಲ್ಲಿ ಹೋದ್ರೆ ಅಲ್ಲಿ ನೀರೇ ಇರಲ್ಲ. ಸೊ ಇಲ್ಲೆಲ್ಲ ಖಾಲಿಯಾಗಿರ್ತದೆ, ಇದನ್ನ ಯಾರು ನೋಡ್ತಾನೆ ಇಲ್ಲ, ಒಬ್ರು ಅಲ್ಲಿ ಏನು ನೀರ್ ಮುಟ್ತಾನೆ ಇಲ್ಲ. ಸೊ ನಮ್ಗೆ ಈ ತರ ನೀರ್ ಸಿಕ್ಕರೆ ಒಳಗೆ ಕೆಳಗಡೆ ಹೋಗಿ ಯಾವಾಗ ಕೂತ್ಕೋತೀವೋ ಯಾವಾಗ ಜಳಕ ಮಾಡ್ತೀವೋ ಅಂತ ಅನಿಸ್ತಾ ಇರುತ್ತೆ. ಸೊ ಇಲ್ಲಿ ನೋಡಿ ಖಾಲಿ ಇದೆ. ಸೊ ನೋಡಿ, ಇದೇ ಮಾರ್ಕೆಟು. ನಾವಿವಾಗ ಸ್ವಲ್ಪ ಏನಾದ್ರು ಪರ್ಚೇಸ್ ಮಾಡ್ತಾ ಇದೀವಿ, ಯಾಕಂದ್ರೆ ನಾಳೆ ಬೆಳಗ್ಗೆ 4 ಗಂಟೆಗೆ ಹೋಗ್ತೀವಲ್ಲ, ಅವಾಗ ಇವು ಅಂಗಡಿ ಓಪನ್ ಇರುತ್ತೋ ಇರಲ್ಲೋ ಗೊತ್ತಿಲ್ಲ. ಮತ್ತೆ ಅವಾಗ ಬಂದ್ಬಿಟ್ಟು ಏನಾದ್ರು ತಗೊಳಕ್ಕೆಲ್ಲ ಆಗಲ್ಲ. ಸೊ ಅದಕ್ಕೆ ಏನಾದ್ರು ಬೇಕಾದ್ರೆ ಇವಾಗೆ ತಗೊಂತಾ ಇದೀವಿ, ಪೇಸ್ಟು, ಸೋಪು, ಶಾಂಪು. ಮತ್ತೆ ಬೆಳಗ್ಗೆ ಫುಲ್ ನಡ್ಕೊಂಡು ಹೋಗ್ತೀವಲ್ಲ, ದಾರಿಲಿ ಏನಾದ್ರು ತಿನ್ನಕ್ಕೆ ಅಲ್ಲಿ ಮುಂದೆ ರೇಟ್ ಎಷ್ಟು ಇರುತ್ತೋ ಗೊತ್ತಿಲ್ಲ. ಸೊ ಎಷ್ಟಾಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ತಗೊಂಡ್ರೆ ಸ್ವಲ್ಪ ಮತ್ತೆ ಅಲ್ಲಿ ಮುಂದೆ ತಗೊಳೋದು ಕಮ್ಮಿ ಅನ್ಸುತ್ತೆ. ಸೊ ಅದಕ್ಕೆ ಇಲ್ಲಿ ತಗೊಂತಾ ಇದ್ವಿ. ಮತ್ತೆ ಇಲ್ಲಿ ಬ್ರೆಡ್ ಪಕೋಡ ಮಾಡ್ತಾ ಇದ್ರು, ಏನೋ ತಿನ್ಬೇಕು ಅನಿಸ್ತು, ಯಾಕಂದ್ರೆ ಚಳಿ ಚಳಿ ಇತ್ತಲ್ಲ, ಅದಕ್ಕೆ ಸ್ವಲ್ಪ ಈ ಚಳಿಲಿ ಬಿಸಿ ಬಿಸಿ ಏನಾದ್ರು ತಿನ್ಬೇಕು ಅನಿಸ್ತು ನೋಡಿದ ತಕ್ಷಣ. ಸೊ ಅದು ತಿಂತಾ ಇದೀವಿ. ಒಂದೊಂದಕ್ಕೆ 50 ರೂಪಾಯಿ, ನಮ್ಮಲ್ಲಿ 25 ರೂಪಾಯಿ 20 ರೂಪಾಯಿಗೆ ಸಿಗುತ್ತೆ, ಇಲ್ಲಿ 50 ರೂಪಾಯಿ ಒಂದು ಬ್ರೆಡ್ ಪಕೋಡಗೆ. ಸೊ ಪರವಾಗಿಲ್ಲ, ಒಳ್ಳೆ ರೇಟೆ. ಪಾಪ ಅವರು ಬದುಕ್ಬೇಕಲ್ಲ, ಯಾಕಂದ್ರೆ 6 ತಿಂಗಳು ಅಷ್ಟೇ ಇಲ್ಲ ಪಾಪ ಅವ್ರದ್ದು ಬಿಸ್ನೆಸ್. 6 ತಿಂಗಳಾದ್ಮೇಲೆ ಪಾಪ ಅವರು ದುಡಿಯೋಕೆ ಎಲ್ಲೆಲ್ಲೋ ಹೋಗ್ತಾರೆ. ಸೊ ಈ ತರ ಸೀಸನ್ ಅಲ್ಲಿ ಅವರು ಏನ್ ಮಾಡ್ಕೋಬೇಕು, ದುಡ್ಡು ಇವಾಗೇ ಮಾಡ್ಕೊಂತಾರೆ. ಸೊ ಆದ್ರೂ ಟೇಸ್ಟು ಚೆನ್ನಾಗಿತ್ತು, ಪರವಾಗಿಲ್ಲ. ಏನು 50 ರೂಪಾಯಿ ಇಂಥ ಜಾಗದಲ್ಲಿ ಜಾಸ್ತಿ ಏನಲ್ಲ ಅನಿಸ್ತು. ಸೊ ತಿಂದ್ವಿ, ಚೆನ್ನಾಗೇ ಇತ್ತು. ಇವಾಗ ಮತ್ತೆ ನಾಳೆ ಹೋಗ್ಬೇಕಾದ್ರೆ ಏನೇನು ತೊಗೊಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ವಿ. ಯಾಕಂದ್ರೆ ದಾರಿಲಿ ನಡ್ಕೊಂಡು ಹೋಗೋಕೆ ಸ್ನ್ಯಾಕ್ಸ್ ಬೇಕಲ್ಲ, ಅಲ್ಲೆಲ್ಲ ದಾರಿಲಿ ತೊಗೊಳಕ್ಕಾಗಲ್ಲ. ಅದಕ್ಕೆ ಸ್ವಲ್ಪ ತೊಗೊಂಡ್ವಿ ಒಂದಿಷ್ಟು ಏನೇನೋ ತಿನ್ನಕ್ಕಂತ, ಒಂದಿಷ್ಟು ಚಾಕ್ಲೇಟು ಅದು ಇದು ಸ್ವಲ್ಪ ಸ್ವಲ್ಪ ಏನೇನು ಸಿಗುತ್ತೋ ಅಲ್ಲಿ ಅದೆಲ್ಲ ತಗೊಂಡು ಇವಾಗ ನಾವು ರೂಮ್ಗೆ ಹೋಗ್ತಾ ಇದ್ವಿ. ನಾ ಆಮೇಲೆ ರೂಮಿಗೆ ಹೋಗಿ ಚೆಕ್ ಇನ್ ಆದ್ಮೇಲೆ ನಿಮಗೆ ರೂಮ್ ಬಗ್ಗೆ ಡೀಟೇಲ್ಸ್ ಎಲ್ಲ ಹೇಳ್ತೀನಿ. ಇಲ್ಲಿ ಎಷ್ಟಿದೆ ರೆಂಟು, ಜಾಸ್ತಿ ಇದೆಯಾ ಕಮ್ಮಿ ಇದೆಯಾ, ರೂಮ್ ಯಾವ ಥರ ಇದೆ ಎಲ್ಲ.